ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರವಿದಡೆ ಕಿವಿ ಮೂಗ ಕೊಯ್ವನು, ಹಲವು ದೈವದ ಎಂಜಲ ತಿಂಬುವರನೆಂಬ ಕೂಡಲ ಸಂಗಮ ದೇವ. ಗುರು ಬಸವಣ್ಣನವರ ಈ ವಚನದ ಸಾರಾಂಶವೇನೆಂದರೆ, ಸೃಷ್ಟಿಯನ್ನು ನಿರ್ಮಾಣ ಮಾಡಿ ಎಲ್ಲವನ್ನೂ ಪೋಷಿಸುತ್ತಿರುವ ಜಗದೊಡೆಯ ಸೃಷ್ಟಿಕರ್ತ ಒಬ್ಬನೇ, ಅವನೇ ಪರಮಾತ್ಮನಾಗಿರುತ್ತಾನೆ. ಆಗಿದ್ದರೂ ಸಹ ವಿವಿಧ ಜನಾಂಗದವರು ಬೇರೆ ಬೇರೆ ಭಾಷೆಗಳಲ್ಲಿ ವಿವಿಧ ಹೆಸರಿನಲ್ಲಿ ಕರೆಯುತ್ತಾರೆ. ಆದರೆ ಸೃಷ್ಟಿಕರ್ತ ಮಾತ್ರ ಒಬ್ಬನೇ ಆಗಿರುತ್ತಾನೆ. ಹಾಗೂ ಪರಮ ಪತಿವ್ರತೆಗೆ ಗಂಡನೊಬ್ಬನೇ ದೈವವಾಗಿರುತ್ತಾನೆ. ಆಕೆ ಆಕೆಯನ್ನೇ ನಂಬಿರುತ್ತಾನೆ, ಅಂದರೆ ಗಂಡನನ್ನೇ ನಂಬಿರುತ್ತಾಳೆ. ಆಧುನಿಕ ಯುಗದಲ್ಲಿ ಮಾನವ ಹೊಸ ಹೊಸ ವಸ್ತುಗಳ ಆವಿಷ್ಕಾರದ ಜೊತೆಯಲ್ಲಿ ಹೊಸ ಹೊಸ ಕಾಲ್ಪನಿಕ ದೇವತೆಗಳನ್ನು, ದೇವರುಗಳನ್ನು ಸೃಷ್ಟಿ ಮಾಡಿಕೊಂಡು ಮೂಢನಂಬಿಕೆಗಳ ಆಚರಣೆಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಾ ಅಂಧಕಾರದ ಕಡೆ ಸಾಗುತ್ತಿದ್ದಾನೆ. ದೇವರ ನಿಜವಾದ ಅಸ್ತಿತ್ವವಿರುವುದು ಅಂದರೆ ದೇವರ ನಿಜವಾದ ಅಸ್ತಿತ್ವವನ್ನು ತಿಳಿದುಕೊಳ್ಳಬೇಕೆಂದರೆ ತನ್ನಲ್ಲಿರೋ ಆತ್ಮಬಲವನ್ನು ಹೆಚ್ಚಿಸಿಕೊಳ್ಳಬೇಕು. ಅಂದರೆ ಇಂದು ಆತ್ಮಬಲವನ್ನು ಮನುಷ್ಯ ಕುಂಠಿತಗೊಳಿಸಿಕೊಳ್ಳುತ್ತಿದ್ದಾನೆ. ಗುರು ಬಸವಣ್ಣನವರು ಹೇಳುವ ಪ್ರಕಾರ ಹಲವು ದೇವರುಗಳ ಪೂಜೆಯನ್ನು ಅವರು ಖಂಡಿಸುತ್ತಾರೆ. ಅಂದರೆ ಇಷ್ಟಲಿಂಗವನ್ನು ಧರಿಸಿದಂತಹ ವ್ಯಕ್ತಿಯು ಅಥವಾ ಮನುಷ್ಯನು ಇಷ್ಟಲಿಂಗದಲ್ಲಿಯೇ ದೇವರನ್ನು ಕಾಣಬೇಕೆಂದು ಅವರು ಹೇಳುತ್ತಾರೆ. ಒಟ್ಟಾರೆ ಈ ವಚನದ ಸಾರಾಂಶವೇನೆಂದರೆ, ಪರಮ ಪತಿವ್ರತೆಯಾದಂಥ ಸತಿಯು ಅನೈತಿಕ ಮಾರ್ಗಗಳನ್ನು, ಅಡ್ಡದಾರಿಗಳನ್ನು ಹಿಡಿಯದೆ ಗಂಡನನ್ನೇ ದೈವವೆಂದು ಪೂಜಿಸಿ ಅವನಲ್ಲಿಯೇ ಸಾಕ್ಷಾತ್ಕಾರವನ್ನು ಕಾಣಬೇಕು ಹಾಗೂ ಒಂದೇ ದೇವರನ್ನು ಪೂಜೆ ಮಾಡಬೇಕು. ಅದೇ ನಿಜವಾದ ಧರ್ಮದ ಹಾದಿ ಎಂದು ಗುರು ಬಸವಣ್ಣನವರು ಹೇಳಿದ್ದಾರೆ. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತಹ ಗ್ರಂಥ ಸರಸ್ವತಿ ಟ್ರಸ್ಟ್ರವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.